ಈಗ ನೋಡ್ರಿ ಫ್ರೆಂಡ್ಸ, ರೆಡಿ ಆಗಿದ್ದೇವ್ರಿ ಈಗ ಯಾದಗಿರಿಗೆ ಹೋಗ್ಲಕ್ಕ. ಈಗ ಕಾರ್ ಹೊಂಟದ್ರಿ, ಅಲ್ಲಿ ರೋಡಿಗೆ ಹೊಂಟದ್ರಿ, ಇಲ್ಲಿ ಒಳಗೆ ಬರ್ಲಂತ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಗಾಡಿ ಹತ್ತದಂತ್ರಿ. ಅದಕ್ಕೆ ಯಜಮಾನ್ರು ಸಮು ಸಮೃದ್ಧಿ ರೋಡಿಗೆ ಹೋಗ್ಯಾರ. ಈಗ ನಾನು ಹೋಗ್ತೀನಿ ರೀ. ಈಗ ನೋಡ್ರಿ ಅವರೆಲ್ಲ ಅಲ್ಲಿ ದುಕಾನ್ ಬ್ಲಾಕ್ ಹೋಗಿ ನಿಂತಾರ್ರಿ. ಕಾರ್ ಬರ್ಲಕ್ಕೆ ಇನ್ನೊಂದು ಸ್ವಲ್ಪ ಲೇಟ್ ಆಗ್ಯದ. ಈಗ ನಾನು ನಡ್ದೀನಿ ರೋಡಿಗೆ. ನೋಡ್ರಿ ಕಲಬುರ್ಗಿಗೆ ಬಂದಿದ್ದೇವ್ರಿ ಈಗ. ಕಾರ್ ಬಂತ್ರಿ, ಬಂದ್ಮೇಲೆ ಬಂದೇವ್ರಿ. ಈಗ ಕಲಬುರ್ಗಿಗೆ ಬಂದಿದ್ದೇವ್ರಿ. ಯಜಮಾನ್ರು ಹೂವು ಮತ್ತು ತೆಂಗಿನಕಾಯಿ ತರ್ಲಾಕ್ ಹೋಗ್ಯಾರ್ರಿ ಅವ್ರ ಯಜಮಾನ್ರು. ಅದಕ್ಕೆ ಇಲ್ಲೇ ಸುಲ್ತಾನ್ಪುರ್ ರಿಂಗ್ ರೋಡಿಗೆ ನಿಲ್ಸಿದೇವ್ರಿ. ಏನ ಯಾದಗಿರಿಗೆ ಹೋಗ್ಬೇಕ್ರಿ. ಅದಕ್ಕಿಂತ ಮೊದ್ಲ ಹೊನ್ಕಿರಣಿಗೆ ಹೋಗ್ತೇವ್ರಿ. ಹೊನ್ಕಿರಣಿಗೆ ಹೋಗಿ ಅಲ್ಲಿಂದ ಯಾದಗಿರಿಗೆ ಹೋಗ್ತೇವ್ರಿ. ಇಲ್ಲೇ ಮತ್ತು ಆ ಫಿರೋಜಾಬಾದ್ಗೂ ಹೋಗ್ಬೇಕಿತ್ರಿ. ಅದಕ್ಕೆ ನಮ್ಮ ಐದನ ಕೈಯಾಗ ಕೊಟ್ಟು ಕಳಿಸ್ತೇವ್ರಿ ಈಗ ತುಪ್ಪ. ನಮ್ಮ ಐದನ ಇಲ್ಲೇ ಗುಲ್ಬರ್ಗ ಕೆಲ್ಸಿಗೆ ಬರ್ತಾರೆ ಅವ್ರು. ಅದಕ್ಕೆ ಫಿರೋಜಾಬಾದ್ಗೆ ದೀಪ ಹಚ್ಚಕಂತಂದ್ರೆ ನಮ್ಮ ಐದನ ಕೈಯಾಗ ಕೊಟ್ಟಿದ್ದೇವ್ರಿ. ನಮ್ಮ ಐದನ ಕೈದಾಗ ಫಿರೋಜಾಬಾದ್ ಕೊಟ್ಟಿದ್ದೇವ್ರಿ. ಈಗ ಹೊನ್ಕಿರಣಿಗೆ ಹೋಗ್ಬೇಕ್ರಿ ನಾವು. ಹೊನ್ಕಿರಣಿಗೆ ಹೋಗಿಂದ ಅಲ್ಲಿಂದ ಮತ್ತೆ ಸೀದಾ ಯಾದಗಿರಿಗೆ ಹೋಗ್ಬೇಕ್ರಿ. ಯಾದಗಿರ್ಕ ಯಾವ್ದೇವ್ರಿಗೆ ಹೋಗ್ತೇವೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಗೊತ್ತಾದವ್ರ. ನೋಡ್ರಿ ನಮ್ಮ ಸಮ್ ಕೂತಾನ. ಹಾಯ್ ಮಾಡ್ಸಮ್ಮ. ಹಾಯ್ ಹಾಯ್. ನೀರು ತಂದಿಲ್ಲಪ್ಪ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತೂ ಅವ್ರ ಪಪ್ಪ ಒಳ್ಳೆ ಕೂತಾಳ್ರಿ. ಅವ್ರ ಪಪ್ಪ ಹೊಂಟ್ರ. ಅವ್ರ ಎಲಿ ತೊಗೊಂಬಂದಾರ್ರಿ ಈಗ. ಏನ್ ತೊಗೊಂಬಂದಿರಿ? ಎಲಿ ಬೇಕ್ರಿ ಅವ್ರಿಗೆ ತಿಲ್ಲಕ. ಅದಕ್ಕಾಗಿ ಎಲಿ ಕಟ್ಟಿಸ್ಕೊಂಡಾರ್ರಿ ಅವ್ರು. ನಮ್ಮ ಅಮ್ಮು ನೋಡ್ರಿ. ಅಮ್ಮು ಸಮೃದ್ಧಿ ಹಾಯ್ ಬಂಗಾರಿ. ನೀ ಏನ್ ತಿಲ್ಲತ್ತೀವ? ತೊಗರಿಕಾಯಿ ತಿಲ್ಲತ್ತಾವ ನೋಡ್ರಿ. ನೋಡ್ರಿ ಇನ್ನ ಟ್ಯಾಂಕ್ ತೊಗೊಂಬಂದಿಲ್ರಿ ಅವ್ರ ಕುಂತಿದೇವು. ಇವತ್ತ ಮೂಗ್ ಬಟ್ ಒಂದ್ ಇವತ್ತ ಕಳ್ಕೊಂಡ್ ನೋಡ್ರಿ ನಾನು. ಇವತ್ತ ರಾತ್ರಿಗೆ 4 ಗಂಟೆಕನ ಇದ್ದೀನಲ್ರಿ. ಯಾವಾಗ ಬಿದ್ದದೋ ಗೊತ್ತೇ ಇಲ್ರಿ, ನೋಡ್ಕೊಂಡಿಲ್ಲ. ಕತ್ತಲ್ನ್ಯಾಗ ಬಿದ್ದ್ ಬಿಟ್ಟದ್ರಿ. ಮೂಗ್ ಬಟ್ ಒಂದ್ ಕಳದ್ರಿ ಇವತ್ತ. ಅದಕ್ಕೆ ಈಗ ಹೋಗೋ ಟೈಮಿಗೆ ಎಲ್ಲಾರ ಒಂದು ಸ್ಟೋರ್ನ್ಯಾಗ ಈಗ ಸದ್ಯಕ್ಕೆ ಒಂದು ಸ್ಟೋರ್ ದುಕಾನ್ ತೋತೀನಿ ರೀ. ಬಂಗಾರದಂತೂ ಈಗಿಂದ ಈಗ ತೊಗೋಬೇಕಂತಂದ್ರೆ ಅಂತೂ ಆಗಂಗಿಲ್ರಿ. ಒಂದ್ 2-3 ದಿವ್ಸದ ಪೂರ್ತ್ಯಾಕ ಒಂದಷ್ಟು ಸ್ಟೋರ್ ದುಕಾನ್ದಾಗ ಒಂದು ತೋತೀನಿ ರೀ ಮೂಗ್ಬಟ್ಟು. ಈಗ ನೋಡ್ರಿ ಇಲ್ಲಿ ಸುಲ್ತಾನ್ಪುರ್ ರಿಂಗ್ ರೋಡ್ ರೀ, ಇಲ್ಲೇ ನಿಂತಿದ್ದೇವ್ರಿ. ಯಜಮಾನ್ರ ಅಂತಂದ್ರ ತೆಂಗಿನಕಾಯಿ ತರ್ಲಾಕ ಹೋಗ್ಯಾರಲ್ರಿ, ಅದಕ್ಕೆ ರಿಂಗ್ ರೋಡಿಗೆ ನಿಂತಿದ್ದೇವ್ರಿ. ತೆಂಗಿನಕಾಯಿ ಹೂವಿನಾರ ಅದು ತೊಗೊಂಬರ್ಲಾಕ ಹೋಗ್ಯಾರ್ರಿ. ಯಾಕಂದ್ರೆ ಹೊನ್ಕಿರಣಿ ಭೀ ಕಳಿಸ್ಬೇಕ್ರಿ ಈಗ ತೆಂಗಿನಕಾಯಿ ಅದು. ಯಾಕಂದ್ರೆ ನಾ ಇವತ್ತು ಯಾದಗಿರಿಗೆ ಹೊಂಟಿವತ್ತಂದ್ರೆ ರೀ ಮೀಸಲು ತುಪ್ಪ ಹಾಕಿದೇವಲ್ರಿ, ಅದಕ್ಕೆ ಮೀಸಲು ತುಪ್ಪ ಒಯ್ದ ದೇವ್ರಿಗೆ ದೀಪ ಹಚ್ಚಿ ಬರಸ್ಲಕ್ಕಂತ ಹೊಂಟೇವ್ರಿ ಯಾದಗಿರ್ಕ. ಯಾವ ದೇವ್ರಿಗೆ ಹೊಂಟಿವಿ ಅಂತ ಹೋದ್ಮೇಲೆ ಗೊತ್ತಾಗ್ತದೆ ನಿಮ್ಗೆ. ಈಗ ಇಲ್ಲಿ ಹೊನ್ಕಿರಣಿಗೆ ನಮ್ಮ ಸಣ್ಣವ್ರ ಕೈದಾಗ ಕೊಡ್ತೇವ್ರಿ, ಅವ್ರು ನಮ್ಮ ಸಣ್ಣವ್ರು ಹೊಡಿತಾರ. ಮತ್ತು ಫಿರೋಜಾಬಾದ್ಕಂತಂದ್ರೆ ನಮ್ಮ ಮೈದನ ಕೈದಾಗ ಕೊಡ್ತೇವ್ರಿ, ನಮ್ಮ ಮೈದನ ಹೊಡಿತಾನೆ ರೀ. ಈಗ ನಮ್ಮ ಮೈದನ ಕೈದಾಗ ಕೊಟ್ಟೇವ್ರಿ. ಟೆಂಗ ಅದು ತೊಗೊಂಡು ಕಿಸಿಂದ್ರ ಅವ್ರು ನಮ್ಮ ಮೈದನ ಹೊಡಿತಾರೆ ಆ ಕಡೆ. ಇಲ್ಲಿ ನೋಡ್ರಿ ನಮ್ಮ ಸಮೂಗ ತಿಲ್ಲಾಕ ತೊಗೊಂಡಾರ್ರಿ ಇವ್ರ ಸೋಪ ಅದು ಇದು.
ಮತ್ತು ಒಂದು ಕಿಣಿಗೆ ಅಂತ ನಮ್ಮ ಚಿಕ್ಕಮ್ಮ ನೋಡ್ರಿಲ್ರಿ, ನಮ್ಮ ಚಿಕ್ಕಮ್ಮನ ಕೈದಾಗ ಕೊಡ್ತೇವೆ ರೀ ಟೆಂಗ ಅದು, ತುಪ್ಪದ ಬಾಟ್ಲಿ ಟೆಂಗ. ಅವ್ರು ಅಂತಂದ್ರೆ ಅಲ್ಲಿ ಅವ್ರು ಹೊಡಿತಾರೆ, ಯಾಕಂದ್ರೆ ನಮ್ಗೆ ದೂರ ಆಗ್ತದೆ ರೀ, ಯಾದಗಿರಿಗೆ ಹೋಗಿ ಬರ್ಬೇಕಂದ್ರೆ ಲೇಟ್ ಆಗ್ತದೆ. ಇವತ್ತು ಹುಣ್ಣಿ ಬೇರೆ ಅದ ರೀ, ಹಾಗಾಗಿ ನಮ್ಮ ಚಿಕ್ಕಮ್ಮನ ಕೈಯಾಗ ಕೊಟ್ಟು ನಾವು ಯಾದಗಿರಿಗೆ ಹೋಗ್ಬೇಕು ರೀ. ಇಲ್ಲೇ ನೋಡ್ರಿ ನಮ್ಮ ಚಿಕ್ಕಮ್ಮ ರೀ, ನಮ್ಮ ತಮ್ಮಂದ ದುಕಾನ್ ಅದ ರೀ, ಕಂಪ್ಯೂಟ್ರ್ ದುಕಾನ್ ಅದ ರೀ. ಫೋಟೋ ಅದು ಎಲ್ಲ ತೆಗಿತಾನೆ ರೀ. ಬಸವ ಇಂಟರ್ನೆಟ್ ಅಂತ ಹೇಳ್ರಿ, ರಾಮ ಮಂದಿರಕ್ಕೆ ಅದ ರೀ ಇದು, ರಾಮ ಮಂದಿರಕ್ಕೆ ಬಸವ ಇಂಟರ್ನೆಟ್ ಅಂತ ಹೇಳ್ರಿ. ನಮ್ಮ ತಮ್ಮನೇನ ರೀ, ಇಲ್ಲೇ ನಮ್ಮ ಚಿಕ್ಕಮ್ಮರಲ್ರಿ, ನಮ್ಮ ಚಿಕ್ಕಮ್ಮನ ದೊಡ್ಡ ಮಗ ರೀ ಅವರ. ಈಗ ಪೂಜೆ ಐತ್ರಿ ಅವ್ರದ್ದು, ದುಕಾನ್ ಪೂಜೆ ಐತ್ರಿ ಇವತ್ತು ಹುಣ್ಣಿ ಅಲ್ರಿ. ಅದಕ್ಕೆ ಇಲ್ಲಿ ಪೂಜೆ ಅದೆಲ್ಲ ಮುಗಿಸ್ಕೊಂಡೇವ್ರಿ. ಈ ಕಡೆ ಪೂಜೆ ಮುಗಿಸಿ ಪೂಜೆ ಐತ್ರಿ ನಮ್ಗೆ. ಪೂಜೆ ಇದ್ದಿದ್ದು ಗೊತ್ತೇ ಇರಲಿಲ್ಲ ರೀ. ಮತ್ತು ನಮ್ಮ ಚಿಕ್ಕಮ್ಮ ಫೋನ್ ಹಚ್ಚಿದ್ರು ಟ್ಯಾಂಗ್ ಹೊಡೆ ಸಲ್ಯಾಕ, ಇಲ್ಲೇ ಇದೀವಿ ಬಾವ ಅಂತಂದ್ರೆ, ಅದಕ್ಕೆ ಮತ್ತೆ ಇಲ್ಲೇ ಪೂಜೆ ಮುಗಿಸ್ಕೊಂಡ ಈಗ ನಡೆದಿದ್ದೇವೆ ನೋಡ್ರಿ. ಈಗ ಯಾದಗಿರಿ ಕಡೆಗೆ ನಮ್ಮ ಪಯಣ ಶುರು ಆಯ್ತು ನೋಡ್ರಿ. ಇಲ್ಲೇ ಒಂದು ಸಣ್ಣದ ಹಳ್ಳ ಐತ್ರಿ. ಇದು ಹಳ್ಳ ಯಾವುದೋ ಗೊತ್ತಿಲ್ಲ ರೀ ನನಗೆ. ಹಳ್ಳ ಐತ್ರಿ ಹೋಗೋ ಟೈಮಿಗೆ. ಇದೊಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಿ. ವಾತಾವರಣ ಅಂತೂ ಇವತ್ತು ಫುಲ್ ತಂಪಂದ್ರೆ ತಂಪಾಗ್ಯದ ರೀ. ನಮ್ಮ ಸಮ್ಮು ಅಂತೂ ಕಾರ್ನ್ಯಾಗ ಕೂತಾನ ಖರೆ ರೀ, ಆದ್ರೆ ಅವ್ನಿಗೆ ಜೀವನ ಜೀವ ಇಲ್ಲ, ಯಾಕಂದ್ರೆ ಮುಂದೆ ಕೂಡ್ತೀನಿ ಪಪ್ಪ ಅಂತನ್ರಿ ಅವ. ಹಾಗಾಗಿ ಇಲ್ಲಿ ಹಿಂದೆ ಕುಂದಿರ್ಸಾರಿ ಅವ್ರ ಪಪ್ಪ, ಬ್ಯಾಡಪ್ಪ ಹಿಂದೆ ಕುಂದ್ರ, ಇಲ್ಲಿ ಅದ್ರ ಬಡಿತದ ನಿದ್ದೆ ಮಾಡ್ತೆ ಅಂತ ಹೇಳಿ ಮತ್ತು ಮುಂದೆ ಹೋಗ್ತೀನಿ ಮುಂದೆ ಹೋಗ್ತೀನಿ ಅಂತಲ್ಲ ತನ್ರಿ ಅವ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಆಮೇಲೆ ಕುಂದ್ರಕತ್ತಿಗಪ್ಪ ಅಂತ ನನ್ನ ಹಿಂದೆ ಕುಂತಾನ್ರಿ. ಈಗ ನೋಡ್ರಿ ಒಂದು ಕೆಣಿಗೆ ಭೀ ಕೊಟ್ರಿ ತುಪ್ಪ, ಮತ್ತು ಒಂದು ಕೆಣಿಗೆ ಮರ್ಗಮ್ಮಗೆ ನಮ್ಮ ಶಿಂಗೋಡ್ರ ತೆಗೆದು ಫಿರೋಜಾಬಾದ್ಗೆ ನಾವು ಕೊಟ್ಟೀನಿ ರೀ. ಈಗ ದನ ಕರಗಳು ನೋಡ್ರಿ ಎಲ್ಲ ನಡ್ದಾವ ನೋಡ್ರಿ ಮೈಲಿಕ್ಕೆ ಈಗ, ಯಾಕಂದ್ರೆ ಟೈಮ್ ಇನ್ನ 11 ಗಂಟೆ ರೀ ಈಗ. ಹಾಗಾಗಿ ಎಲ್ಲ ದನ ಕರಗಳು ಹೊಲದ ಕಡೆ ಹೋಗ್ತಿರ್ತಾವೆ ರೀ ಮೈಲಕ್ಕ. ವಾತಾವರಣ ಅಂತೂ ನೋಡ್ರಿ ಮಸ್ತನಾಗ ಅದ ರೀ. ಈ ಕಡೆ ಒಂದು ಸ್ವಲ್ಪ ಮಳಿನೂ ಬಂದದ್ರಿ ಈ ಕಡೆ, ನಿನ್ನೆ ರಾತ್ರಿ ಬಂದದೇನೋ ರೀ ಮಳೆ, ಭಾಳ ಕೆಸರಾಗಿತ್ತು ರೀ ಹೊಲದಾಗೆಲ್ಲ. ಅಂದ್ರೆ ನೀರು ಅಲ್ಲಿ ಅಲ್ಲಿ ಸ್ವಲ್ಪ ದಂಡಿ ದಂಡಿಗೆ ನೀರು ನಿಂತಿದ್ದವು ರೀ. ನಮ್ಮ ಸಮೃದ್ಧಿ ಅಂತೂ ಫುಲ್ ಖುಷಿ ರೀ, ಸಮ್ಮನು ಫುಲ್ ಖುಷಿ ರೀ. ಆದ್ರೆ ಮುಂದೆ ಕುಂದ್ರ ಸಲ್ಯಾಕ ಒಂದು ಸ್ವಲ್ಪ ಟೆನ್ಷನ್ ರೀ ಅವನಿಗೆ. ಒಂದು ಸ್ವಲ್ಪ ಹೊತ್ತು ಹಿಂದೆ ಕುಂದ್ರದು, ಒಂದು ಸ್ವಲ್ಪ ಹೊತ್ತು ಮುಂದೆ ಕುಂದ್ರದು ಮಾಡ್ಕೋತ ಹೊಂಟಾನ ರೀ ಅವನು. ನಮ್ಮ ಸಮೃದ್ಧಿ ನೋಡ್ರಿ ಎಷ್ಟೊಂದು ಮಸ್ತ್ನಾಗ ಗ್ರ್ಯಾಂಡಾಗಿ ರೆಡಿ ಆಗ್ಯಾಳ. ಈಗ ನಮ್ಮ ಸಮ್ಮುನು ಸೂಪರಾಗಿ ಕಾಣ್ಸಕತ್ತಾನ ರೀ ಇವತ್ತು. ಇವತ್ತು ಸಾಲಿ ಬಿಡಿಸಿ ಕರ್ಕೊಂಡು ಹೊಂಟಿದೇವು ರೀ, ಯಾಕಂದ್ರೆ ದೂರ ಅದ ರೀ, ಮತ್ತೆ ಮತ್ತೆ ಹೋಗೋದಾಗಂಗಿಲ್ಲ, ಎಲ್ಲ ಮಕ್ಳಿಗೆ ಕರ್ಕೊಂಡು ಹೋದ್ರೈತೆ ಅಂತೇಳಿ ನಡೆದಿದ್ದೇವೆ ರೀ. ನಾವು ಭಾಳ ದಿನದ ಕನಸು ರೀ ಅದು, ಹೋಗ್ಬೇಕು ಹೋಗ್ಬೇಕಂತೇಳಿ ಮೈಲಾಪುರಕ್ಕೆ. ನಾವು ಹೊಂಟಿದ್ದ ಯಾದಗಿರಿ ಮೈಲಾಪುರ ಮಲ್ಲಯ್ಯ ಮುತ್ಯಾಗ ರೀ. ಅಂದ್ರೆ ಈಗ ನಾವು ಅಲ್ಲಿಗೆ ಮೈಲಾಪುರಕ್ಕೆ ಹೋಗಿ ಬಂದ ಮತ್ತೆ ಏನಿಲ್ಲ ಅಂತಂದ್ರು ಒಂದು 7 ವರ್ಷ ಆಯ್ತು ರೀ. ಹಾಗಾಗಿ ಈಗ 7 ವರ್ಷದ ಮೇಲೆ ಈಗ ನಡೆದಿದ್ದೇವೆ ರೀ. ಅದು ನಮ್ಗೆ ಗೌರಿ ಖಾರ ಹಾಕಿ ಸಲ್ಯಾಕ ಹೋಗೋದು ಕೂಡಿ ಬಂತು. ಇಲ್ಲಿ ನೋಡ್ರಿ ಇದು ವಾಡಿ ಫ್ಯಾಕ್ಟ್ರಿ ರೀ, ಕಾಣಿಸ್ತಿರ್ಬೋದು ರೀ ಅಲ್ಲಿ. ಈಗ ನಾವು ವಾಡಿಗೆ ಬಂದಿದ್ದೇವೆ ನೋಡ್ರಿ. ಅಲ್ಲಿ ಫ್ಯಾಕ್ಟ್ರಿ ದೂರ ಅದ ರೀ ಒಂದು ಸ್ವಲ್ಪನೇ. ವಾಡಿ ಫ್ಯಾಕ್ಟ್ರಿಗೆ ಬಂದಿದ್ದೇವೆ ನೋಡ್ರಿ ಈಗ. ಈ ಕಡೆಲ್ಲ ಗೋಧಿ ಅಂತೂ ಇಲ್ರಿ, ಕಡ್ಲಿ, ಶೇಂಗಾ ಅದು ಭಾಳ ಹಾಕ್ಯಾರ ಈ ಕಡೆಲ್ಲ. ನಮ್ಮ ಕಡೆಗಂತೂ ಇನ್ನೂ ಮಳಿನೇ ಬಿಟ್ಟಿಲ್ಲ ರೀ, ಇನ್ನೂ ಮಳಿನೇ ಮಳಿ ಅದ ರೀ. ಇಲ್ಲೇ ನೋಡ್ರಿ ಇದು ಸ್ಟೇಷನ್ ರೀ.
ಸ್ಟೇಷನ್ಗೆ ಬಂತ್ರಿ. ಈಗ ಇಲ್ಲಿ ನಮ್ಮ ಸಮ್ಮು ಅಂತೂ ರೈಲ್ವೆ ಸ್ಟೇಷನ್ ನೋಡಿ ಫುಲ್ ಖುಷಿ ಆಗ್ಬಿಟ್ಟಾನ್ರಿ. ಇಲ್ಲಿ ರೈಲ್ವೆ ಬರ್ತೇನೆ ಪಪ್ಪ, ಬರ್ತೇನೆ ಪಪ್ಪ ಅಂತ ಹೇಳಿ ಕಿಸಿಂದ್ರ. ಅಂದ್ ರೈಲ್ವೆ ಅಂತೂ ಬರಲಿಲ್ಲ ರೀ. ನಮ್ಮ ಸಮ್ಮ ಕಾಯ್ಲಕತ್ತಿದ್ದ ಬರ್ತೇನೆ ನೋಡ್ಬೇಕಂತ ಹೇಳಿ ಕಿಸಿಂದ್ರ ರೀ. ಯಾಕಂದ್ರೆ ಟ್ರೈನಾಗ ಇನ್ನೂ ಒಮ್ಮೂ ಹೋಗಿಲ್ಲ ರೀ ಅವ. ಅದಕ್ಕೊಂದು ಖುಷಿ ರೀ ಅವನಿಗೆ ಸಮ್ಮಗ. ಇಲ್ಲೇ ನೋಡ್ರಿ ಈಗ ಇಲ್ಲಿಂದ ಗೇಟ್ ಅಂತೂ ಹಾಕಿರ್ಲಿಲ್ಲ ರೀ. ಯಾಕಂದ್ರೆ ಟ್ರೈನ್ ಹೊಂಟ್ರೆ ಅಷ್ಟ ಗೇಟ್ ಹಾಕ್ತಾರಲ್ರಿ, ಖುಲ್ಲಾನೇ ಐತ್ರಿ. ಪಟ್ ಅಂತ ಇಲ್ಲಿಂದ ಗಾಡಿ ಪಾಸ್ ಆಯ್ತು ರೀ. ಈಗ ಯಾಕಂದ್ರೆ ಬಸ್ಸಿಗೆ ಹೋಗಿ ಬರ್ಬೇಕಂತ ಅನ್ಕೊಂಡ್ರೆ ಭಾಳ ದೂರ ರೀ. ಅದ್ರಾಗ ಮಕ್ಳಿಗೆ ತೊಗೊಂಡು ಬಸ್ನಾಗ ಆ ಕಡೆ ಈ ಕಡೆ ಅಂತೂ ಆಗಂಗಿಲ್ಲ. ಮತ್ತು ಗಾಡಿ ಮೇಲೆ ಹೋಗ್ಬೇಕಂದ್ರೆ ಭೀ ದೂರ ಆಗ್ತದೆ. ಅದ್ರ ಸಲ್ಯಾಕ ಯಜಮಾನ್ರ ಕಾರ್ ಹೇಳಿದ್ರು ರೀ. ಕಾರ್ ಭೀ ನಮ್ಮ ಯಜಮಾನ್ರ ದೋಸ್ತರದೇ ಅದ ರೀ, ಗೌಡ್ರದ್ದು ಇಲ್ಲೇ ಜಮ್ಗಿ ಗೌಡ್ರದ್ದು ಅದ ರೀ. ಹಾಗಾಗಿ ತೊಗೊಂಡು ನಡ್ದಾರ ರೀ. ಈಗ ಇದೇನಂತಾರೆ ರೀ, ಅದು ಯಾವ್ಯಾವ ಊರುಗಳು ಬಂದವು ರೀ, ಭಾಳಷ್ಟು ಊರುಗಳು. ನನಗೂ ಗೊತ್ತಿಲ್ಲ ರೀ ಊರ ಹೆಸ್ರು ಹೇಳಕ್ಕೆ. ನಮ್ಮ ಸಮೃದ್ಧಿ ಅಂತ ಈಗ ಮತ್ತೆ ಮುಂದೆ ಕುಂದಿರ್ತೀನಿ, ನಾನು ಮುಂದೆ ಕುಂದಿರ್ತೀನಿ, ನೀನು ಮುಂದೆ ಕುಂದಿರ್ತೀನಿ ಅನ್ನೋರು ಅವರಿಬ್ಬರು ಭೀ. ಬರ್ರಿ ಫ್ರೆಂಡ್ಸ, ನಮ್ಮ ಯಾದಗಿರಿ ಮಲ್ಲಯ್ಯ, ಮೈಲಾಪುರ ಮಲ್ಲಯ್ಯ ಯಾವ ರೀತಿ ಅನ ಅಂತೇಳಿ ತೋರಿಸ್ತೀನಿ ರೀ ನಾನು. ನೀವು ಯಾರ್ಯಾರೇ ನಮ್ಮ ಸಬ್ಸ್ಕ್ರೈಬರ್ಸ ಯಾದಗಿರಿ ಒಳಗಿನವ್ರಾಗಿದ್ರಪ್ಪ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಹೋಗಿದ್ದ ಅರ್ಜೆಂಟ್ ಅರ್ಜೆಂಟ್ನಾಗ ಹೋದೆವ್ರಿ. ಅರ್ಜೆಂಟ್ ಅರ್ಜೆಂಟಾಗಿಯೇ ಹೋಗೋದಾತರ ನಮ್ಗೆ. ಯಾಕಂತಂದ್ರೆ ನಮಗೂ ಹೋಗ್ಬೇಕಂತಂದ್ರೆ ಟೈಮಾಗ ಕೂಡಿ ಬರಂಗಿಲ್ಲ ರೀ. ಈಗ ನಾವು ಬಂದೀವಿ ನೋಡ್ರಿ, ಈಗ ಇನ್ನೇನು ಯಾದಗಿರಿ ಸಮೀಪ ಬಂದಿದ್ದೇವೆ ರೀ. ಯಾದಗಿರಿ ಕರ ಬಂದಿದ್ದೇವೆ ರೀ. ಯಾದಗಿರಿ ಅಂತ ಅನ್ಸಕತ್ತದ ನನಗೆ ಬಿದ್ದು ರೀ. ಹಾಗಾಗಿ ನಾವು ಜಾಸ್ತಿ ಎಲ್ಲಿಗೆ ಹೋಗಂಗಿಲ್ಲ ರೀ ನಾವು. ಈಗ ಹೋದ್ರೆ ಮನೆ ದೇವ್ರು ಅಂತಂದ್ಮೇಲೆ ವರ್ಷಕ್ಕೊಮ್ಮೆ ಹೋಗೇಬೇಕು ರೀ. ಆದ್ರೆ ನಮಗೆ ಹೋಗೋದೇ ಆಗಿರ್ಲಿಲ್ಲ ರೀ. ವರ್ಷಕ್ಕೊಮ್ಮೆ ಹೋಗ್ಬೇಕಂತಂದ್ರೆ ಹೋಗೋದೇ ಆಗಿರಲಿಲ್ಲ. ಕಾಲ ಕೂಡಿ ಬರ್ಬೇಕಂತಾರಲ್ರಿ ಎಲ್ಲದಕ್ಕೆ, ಹಂಗೆ ಈಗ ಕಾಲು ಕೂಡಿ ಬಂದದ ರೀ. ಇಲ್ಲಿ ನೋಡಿರಿ ಯಾದಗಿರಿ ಬಂತು ನೋಡಿರಿ, ಗುಡ್ಡ ನೋಡಿರಿ, ಯಾದಗಿರಿ ಗುಡ್ಡ, ಯಾದಗಿರಿ ಕ್ವಾಟಿ ರೀ ಅಲ್ಲಿ ಕಾಣ್ಸಕತ್ತಲ್ರಿ ಅದು ಕ್ವಾಟಿ ಅಂತ್ರಿ. ಅಲ್ಲಿಗೂ ಹೋಗ್ಬೇಕಂತ ಆಸೆ ಐತ್ರಿ. ಹಂಗಾಗಿ ಟೈಮ್ ಇದ್ದಿರ್ಲಿಲ್ಲ ರೀ. ಕಾರ್ ತೊಗೊಂಡು ಹೋಗಿದ್ದೇವಲ್ರಿ, ಅವರು ಮತ್ತೆ ಬೇರೆ ಕಡೆಗೆ ಹೋಗೋದಿತ್ತು ರೀ. ಹಾಗಾಗಿ ಟೈಮ್ ಇರ್ಲಾರ್ಸ್ಲೆಕ್ಕ ಎಲ್ಲಿ ಹೋಗಿಲ್ಲ ರೀ, ಹೋಗೋಕೆ ಆಗ್ಲಿಲ್ಲ ರೀ. ಗುಡ್ಡ ನೋಡ್ಬೇಕಂತ ಆಸೆ ಐತ್ರಿ, ಅದನ್ನಂತೂ ನೋಡಲಿಲ್ಲ ರೀ. ಇನ್ನು ನಾವು ಹೋಗೋದ್ರೊಳಗೆ ಇದ್ದೇವ್ರಿ ನಾ ಮೈಲಾಪುರಕ್ಕೆ. ಈಗ ಯಾದಗಿರಿಗೆ ಬಂದಿದ್ದೇವ್ರಿ. ನಾ ಹಾಗಾಗಿ ನಮಗೂ ಯಾಕಂದ್ರೆ ಮನೆ ಕಡೆ ದನ ಕರ ಹೊಲ ಮನೆ ಇರ್ತಾವಲ್ರಿ, ಹಾಗಾಗಿ ಎಲ್ಲಿಗೆ ಹೋಗೋದಾಗಲ್ರಿ. ಎಲ್ಲಿಗೆ ಹೋದರೂ ಒಂದು ದಿನದೊಳಗೆ ಹೋಗಿ ಮತ್ತೆ ಒಂದು ದಿನದೊಳಗೆ ಬಂದು ಬಿಡ್ಬೇಕು ರೀ. ಹಾಗಾಗಿನೇ ನೋಡಿರಿ ಕಾರ್ ತೊಗೊಂಡು ಹೋಗ್ಲಕತ್ತಿದ್ರಿ. ಇದು ನೋಡಿರಿ ಮೈಸೂರು ಸಿಲ್ಕ್ ಸೀರೆ ಲೋಟಾಸ್ ಬಾರ್ಡ್ರ್ ರೀ, ಮಸ್ತ್ ಕಾಣಿಸಕತ್ತೈತ್ರಿ ನನಗಂತೂ. ಈ ಥರದ ಸೀರೆಗಳೆಲ್ಲ ಸೇಲ್ ಮಾಡ್ತೇನೆ ರೀ ನಾನು. ನಿಮಗೂ ಏನಾದರೂ ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ಮತ್ತು ಇದು ವಾಟ್ಸಪ್ ಮೆಸೇಜ್ ಮಾಡಿರಿ. ವಾಟ್ಸಪ್ ಮೆಸೇಜ್ನಾಗ ರಿಪ್ಲೈ ಸಿಗ್ತದೆ ನಿಮ್ಗೆ. ಅಂತೂ ಇಂತೂ ಬಂತು ನೋಡಿರಿ ಮೈಲಾಪುರ ಗುಡ್ಡ ಬಂತ್ರಿ. ಈಗ ಗುಡ್ಡದ ಮಲ್ಲಯ್ಯ ಅಂತಾರೆ ರೀ, ಮೈಲಾಪುರ ಗುಡ್ಡ ಅಂತಾರೆ ರೀ, ಮತ್ತು ಮೈಲಾರ್ಲಿಂಗ ಅಂತಾರೆ ರೀ. ಭಾಳಷ್ಟು ಹೆಸ್ರುಗಳವ ರೀ ನಮ್ಮ ಮಲ್ಲಯ್ಯಗಂತೂ. ನಮ್ಮ ಮನೆ ದೇವರು ಮೈಲಾರ್ಲಿಂಗ ನೋಡ್ರಿ. ಗುಡ್ಡ ಕಾಣ್ಸಕತ್ತಿರ್ಬೋದು ರೀ, ತುಪ್ಪ ಸೀದಾ ಗುಡ್ಡ ಅಂತ ಹೇಳಿ ಕರಿತಾರೆ ರೀ ಇದಕ್ಕೆ. ಅಲ್ಲಿ ನೋಡ್ರಿ ತುಪ್ಪ ಸೀದಾ ಗುಡ್ಡ ರೀ ಅದು. ಮಾಡ ಅಂತ್ರಿ ಭಾಳ ಮಾಡ ಅಂದ್ರೆ ಮಾಡ ತುಂಬ್ಕೊಂಡಿತ್ತೈತ್ರಿ. ಏನು ಮಳೆ ಏನೇನು ಬರ್ತೇನೆ ಅನ್ನಂಗೆ ಆಗೈತ್ರಿ ನಮ್ಗೆ. ಹಂಗೆ ಆಕಿಸಿಂದ್ರ ನೋಡಮ್ರಿ. ಇಲ್ಲ ನೋಡ್ರಿ ಇದು ಕಾಣಿಸ್ತಿರ್ಬೋದು ರೀ. ಏನು ನಮ್ಮ ಸಮ್ಮಗಂತೂ ಹಿಡಿಲಕ್ಕಾಗಲ್ಲಾಗಿತ್ತು, ಅಷ್ಟು ಖುಷಿಯಾಗಿದ್ರಿ ಅವನಿಗೆ. ಯಾಕಂತಂದ್ರೆ ಇದ ಫಸ್ಟ್ ಎರಡನೇ ಸರ್ತಿ ರೀ ಅವ ಕಾರ್ ಒಳಗೆ ಕುಂತು ಹೊಂಟಿದ್ದ, ಎರಡು ಮೂರನೇ ಸರ್ತಿ ರೀ. ಯಾಕಂದ್ರೆ ಎಲ್ಲಿಗೆ ಹೋದ್ರು ಗಾಡಿ ಮೇಲೆ ಗಾಡಿ ಮೇಲೆ ಹೋಗ್ತಿರ್ತೇವ್ರಿ ನಾವು. ಯಾಕಂದ್ರೆ ದೂರ ಇದ್ರೆ ಅಷ್ಟು ಹೈರಾಣ ರೀ ಗಾಡಿ ಮೇಲೆ ಹೋಗಾಕ. ಇಲ್ಲೇ ಸನಿ ಸನಿ ಹೋಗ್ತೇವಲ್ರಿ, ಗಾಡಿ ಮ್ಯಾಗ ಹೋಗ್ತಿರ್ತಿದ್ದೇವ್ರಿ ನಾವು. ಹಾಗಾಗಿ ಇದೇ ಫಸ್ಟ್ ಟೈಮ್ ರೀ ನಮ್ಮ ಸಮ್ಮು ಕಾರ್ನಾಗ ಹೊಂಟಿದ್ದ. ಅವ ರಾತ್ರಿಗೆ 5 ಗಂಟೆಕನ ಇದ್ದಾನೆ ರೀ ಕಾರ್ನಾಗ ಬರೋ ಸಲ್ಯಾಕ ಅಂತ ಹೇಳಿ. ಈಗ ಬಂದ ಕಾರಲ್ಲೇ ಪಾರ್ಕಿಂಗ್ ಹಾಕಿದ್ರು ರೀ. ಹಾಕಿದ್ಮೇಲೆ ಈಗ ಗುಡಿಗೆ ದರ್ಶನಕ್ಕೆ ಹೊಂಟಿದ್ದೇವ್ರಿ ನಾವು. ಕೆರೆಗೆ ಹೋಗ್ಬೇಕಂತ ಅನ್ಕೊಂಡೇವ್ರಿ, ಕೆರೆಗೆ ಹೋಗಕ್ಕೂ ಆಲಿಲ್ಲ ರೀ. ಯಾಕಂದ್ರೆ ಕೆರೆ ಅದ ರೀ, ಕೆರೆಗೆ ಹೋಗ್ಬೇಕಂತ ಅನ್ಕೊಂಡೇವ್ರಿ, ಆದ್ರೆ ಟೈಮ್ ಸಾಲಿಲ್ಲ ರೀ ಕೆರೆಗೆ ಹೋಗ್ಲಕ್ಕ ನಮ್ಗೆ. ಹಾಗಾಗಿ ಕೆರೆಗೂ ಹೋಗ್ಲಿಲ್ಲ ರೀ. ಎಲ್ಲೇ ದರ್ಶನ ಮಾಡ್ಕೊಂಬರಕ್ಕೆ ಹೊಂಟೀವ್ರಿ ನಾವು. ಸಮ್ಮಗಂತಂದ್ರೆ ಯಜಮಾನ್ರು ಎತ್ಕೊಂಡಾರ್ರಿ, ನಾನು ಸಮೃದ್ಧಿಗೆ ಎತ್ಕೊಂಡೇನಿ ರೀ. ಈಗ ದರ್ಶನಕ್ಕೆ ಹೊಂಟಿದೇವ್ರಿ. ಹೊಂಟಿದೇವ್ ಖರೆ ರೀ. ಈಗ ಸಿಡಿ ಏರ್ಬೇಕಂತಂದ್ರೆ ಭಾಳ ಹೈರಾಣ ರೀ ಈಗ. ಯಾಕಂತಂದ್ರೆ ನಮ್ಮ ಯಾದಗಿರಿ ಮಲ್ಲಾಗ ಸಿಡಿ ಏರ್ಬೇಕಂತಂದ್ರೆ ಗಟ್ಟಿ ಮುಟ್ಟಾಗಿ ಬರ್ಬೇಕು ರೀ. ಅಷ್ಟು ಸಿಡಿಗಳು ಅವ ರೀ. ಏರ್ಬೇಕಂತಂದ್ರೆ ದಮ್ಮ ಬರ್ತದೆ ಅಷ್ಟು ಸಿಡಿ ರೀ. ನಮ್ಮ ಸಮ್ಮಗ ಅದ್ರಾಗ ಕಾಲಿಗೆ ಒಂದು ಸ್ವಲ್ಪ ಏಟ್ ಮಾಡ್ಕೊಂಡನ್ರಿ ಅವನು. ನಡಿಯಪ್ಪ ಅಂತಂದ್ರೆ ವಲಲತನ ಅವ್ರಕ್ಕೆ ಬರ್ರಿ, ಅದಕ್ಕೆ ಅವ್ರ ಪಪ್ಪ ಅಂತಂದ್ರೆ ಎತ್ಕೊಂಡಾರ್ರಿ ಅವನಿಗೆ. ಆದ್ರೆ ಏರ್ಲಕ್ಕ ಒಂದು ಸ್ವಲ್ಪ ಕಷ್ಟ ರೀ ಇಲ್ಲಿ. ಭಾಳಷ್ಟು ಸಿಡಿಗಳ್ರಿ, ಎಷ್ಟು ಅದಾವ ಗೊತ್ತಿಲ್ಲ ರೀ. ಏರ್ಬೇಕಂತಂದ್ರೆ ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ನಿಂತ ಹೋಗ್ಬೇಕಾಗ್ತದೆ ರೀ. ಹಾಗಾಗಿ ನಾನು ಸಮೃದ್ಧಿ ಎತ್ಕೊಂಡು ಹೊಂಟೀನಿ ರೀ. ಯಜಮಾನ್ರು ಅಂತಂದ್ರೆ ಸಮ್ಮಗೆ ಎತ್ಕೊಂಡಾರ, ಯಾಕಂದ್ರೆ ಸಣ್ಣವ್ರ ರೀ ಅವ್ರ, ನಡಿಲಕ್ಕಂತೂ ಆಗಂಗಿಲ್ಲ ರೀ ಅವ್ರಿಗೆ. ಇಲ್ಲೇ ನೋಡ್ರಿ ಎಲ್ಲ ಥರದ ದುಕಾನ್ಗಳು ಇಲ್ಲೇ ಲೈನಿಗೆ ಲೈನ್ ಸಿಡಿ ಮೇಲನ ಅರ್ಧ ದುಕಾನ್ಗಳು ಅವ ರೀ. ಮತ್ತು ಅಲ್ಲಿ ತಳಗಿನ ಭಾಳಷ್ಟು ಅವ ರೀ. ನನಗೆ ಅಷ್ಟೊಂದು ವಿಡಿಯೋಸ್ ಎಲ್ಲ ತೊಗೊಳಕ್ಕೆ ಆಗಲಿಲ್ಲ ರೀ. ಇಲ್ಲೇ ಸೈಡಿಗೆ ನೋಡ್ತಿರ್ಬೋದು ರೀ ಎಲ್ಲ, ಅಂದ್ರೆ ದೇವ್ರ ಫೋಟೋಗಳಾಗಿರ್ಬೋದು, ಎಲ್ಲ ಮಲ್ಲಯ್ಯನ ಫೋಟೋ, ಪ್ರತಿಯೊಂದು ಫೋಟೋ ಭೀ ಸಿಗ್ತಾವ್ರಿ ಇಲ್ಲಿ. ಎಲ್ಲ ದೇವ್ರ ಫೋಟೋನೂ ಇರ್ತಾವೆ ರೀ. ಮಲ್ಲಯ್ಯನ ಫೋಟೋ ಭಾಳಷ್ಟು ಇರ್ತಾವೆ ರೀ, ಮತ್ತು ಎಲ್ಲ ದೇವ್ರ ಫೋಟೋನೂ ಇರ್ತಾವೆ ರೀ. ಈಗ ನೋಡ್ರಿ ಸಮೃದ್ಧಿಗೆ ತೊಗೊಂಡು ನಾನು ಹೊಂಟೀನಿ ರೀ. ಯಜಮಾನ್ರು ಹೋಗ್ಯಾರ ರೀ. ಸಮ್ಮಗೆ ಒಂದು ಸ್ವಲ್ಪ ಸ್ವಲ್ಪ ನಡ್ಲಿಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನಡ್ಲತ್ತಿಲ್ಲ ರೀ. ಸಮೃದ್ಧಿ ಅಂತೂ ನಡೆಯಂಗಿಲ್ಲ ರೀ. ಯಾಕಂತಂದ್ರೆ ಸಿಡಿಗಳು ಅವಲ್ರಿ, ಅದಕ್ಕೆ ಮತ್ತೆ ಕಾಲು ಜಾರಿ ಬಿದ್ದು ನಡಿತಾಳೆ ಖರೆ ರೀ. ಆದ್ರೆ ಸಿಡಿ ಇರ್ಲಿಕ್ಕಂದ್ರೆ ನಡಿತೀವ್ರಿ, ಸಿಡಿ ಮೇಲಿಂದ ಮತ್ತೆ ಕಾಲು ಜಾರಿ ಬೀಳಂಗಿಲ್ಲ ಅಂತೇಳಿ ನಾನು ಎತ್ಕೊಂಡು ಹೊಂಟೀನಿ ರೀ ಆಕಿಗೆ. ಇನ್ನೊಂದು ಸ್ವಲ್ಪ ರೀ, ಈಗ ಇನ್ನೊಂದು ಅರ್ಧ ಭಾಗ ಬಂದಿದ್ದೇವೆ ರೀ. ಇನ್ನೊಂದು ಅರ್ಧ ಭಾಗ ಅದ ರೀ ಸಿಡಿ ಏರದ. ಸಮ್ಮು ಅಂತೂ ಬಂದು ನೋಡ್ರಿ, ಇನ್ನೊಂದು ಸ್ವಲ್ಪ ಹೋದ್ರೆ ಆಯ್ತು ರೀ. ಈಗ ಭಾಳ ಭಾಳ ಅಂದ್ರೆ ಭಾಳ ಎತ್ತರಕ್ಕೆ ಅದ ರೀ. ಅಂದ್ರೆ ವಯಸ್ಸಾದ್ರಿಗಂತೂ ಭಾಳ ಕಷ್ಟ ರೀ ಅಲ್ಲಿ ಸಿಡಿ ಏರ್ಬೇಕಂತಂದ್ರೆ, ಅಷ್ಟು ಸಿಡಿಗಳು ಇರ್ತಾವೆ ರೀ ಇಲ್ಲಿ. ಹಾಗಾಗಿ ಈಗ ಇಲ್ಲೇ ಈಚೆ ಕಡೆಗೆ ಗುಡಿ ಗಂಗೆ ಮಾಳಮ್ಮನ ಗುಡಿ ಅಂತೇಳಿ ಕರಿತಾರೆ ರೀ, ಈಚೆ ಕಡೆಗೆ ಅದ ರೀ. ಈಗ ಅಲ್ಲಿ ಈಗ ಮ್ಯಾಲ ಬಂದೆ ನಾನು ಹಂಗೆ ಹಿಂಗೆ ಮಾಡಿ. ಈಗ ಅಲ್ಲಿ ಅಂದ್ರೆ ಮಲ್ಲಯ್ಯನ ದರ್ಶನಕ್ಕೆ ಹೊಂಟಿದ್ದೇವೆ ರೀ. ಮೊದ್ಲು ಮಲ್ಲಯ್ಯನ ದರ್ಶನ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ತುಪ್ಪ ಹಾಕಿ ದೀಪ ಹಚ್ಚಿ, ಮತ್ತು ಈ ಕಡೆ ತಳಗ ಗಂಗೆ ಮಾಳಮ್ಮ ಹೋದ್ರೆ ಅಂತೇಳಿ ಅಂದ್ಕೊಂಡು ಈಗ ಮಲ್ಲಯ್ಯನ ದರ್ಶನಕ್ಕೆ ಹೊಂಟಿದ್ದೇವೆ ರೀ. ಸಮ್ಮು ಅವರು ಹೋಗಿಸಿಂದ್ರೆ ನಿಂತಾರ್ರಿ, ಅವರು ಫಾಸ್ಟ್ ಹೋಗ್ಯಾರ್ರಿ ಅವರು. ನನ್ಗೆ ಒಂದು ಸ್ವಲ್ಪ ಲೇಟ್ ಆಯ್ತು ರೀ ಬರ್ಲಾಕ, ಯಾಕೆಂದ್ರೆ ಸಮೃದ್ಧಿ ಎತ್ಕೊಂಡು ಬರ್ಬೇಕಂತಂದ್ರೆ ಲೇಟ್ ಆಯ್ತು ರೀ. ಇಲ್ಲೇ ನೋಡ್ರಿ ಬಸವಣ್ಣನ ರೀ, ಇಲ್ಲೆಲ್ಲ ದೀಪಗಳು ಹಚ್ತಾರೆ ರೀ ಇಲ್ಲಿ, ಅಂದ್ರೆ ಬೇಡ್ಕೊಂಡವ್ರೆಲ್ಲರೂ. ಈಗ ಇಲ್ಲೇ ಇದು ಡಾರ್ ಬಾಗಲ್ ಅಂತಾರಲ್ರಿ ದೇವ್ರದ್ದು ಇದು ನೋಡ್ರಿ. ಮಲ್ಲಯ್ಯಂದ ಈಗ ಇಲ್ಲಿಂದ ಒಳಗೆ ಹೋಗ್ಬೇಕ್ರಿ. ಇದು ಒಂದೇ ಕಲ್ಲಿನೊಳಗೆ ಇರೋದ್ರಿ ನಮ್ಮ ಮೈಲಾಪುರ ಮಲ್ಲಯ್ಯ ಇರೋದ ಒಂದು ಕಲ್ಲಿನೊಳಗೆ ರೀ. ಬರೀ ಒಂದು ಕಲ್ಲಿನೊಳಗೆ ಈ ಗುಡಿ ಅದ ನೋಡ್ರಿ ಮೈಲಾಪುರ ಮಲ್ಲಯ್ಯದ. ಯಾರಾದರೂ ನೋಡಿದಿಲ್ಲ ಅಂತಂದ್ರೆ ಒಂದು ಸರ್ತಿ ನೀವು ಹೋಗಿ ನೋಡಿ ಬರ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಅದ ರೀ. ಯಾರೇ ಗೊತ್ತಿದ್ದವ್ರು ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ಈಗ ಯಾದಗಿರಿ ಸುತ್ತಮುತ್ತ ಇರ್ಬೋದು, ಮನೆ ದೇವ್ರು ಅಂದಮೇಲೆ ಎಷ್ಟೋ ದೂರ ಇದ್ರೂ ಹೋಗೇಬೇಕಾಗ್ತದೆ ರೀ. ಮನೆ ದೇವ್ರು ಇದ್ರೆ ವರ್ಷಕ್ಕೊಮ್ಮೆ ಆಗ್ಲಿಕ್ಕಿನೂ 10 ವರ್ಷಕ್ಕೆ ಒಂದು ಸರ್ತಿ ಆದರೂ ಹೋಗಿ ಬರೇಬೇಕಾಗ್ತದೆ ರೀ ಮನೆ ದೇವ್ರ ಇದ್ಮೇಲೆ. ದರ್ಶನಕ್ಕಂತೂ ಅಷ್ಟೊಂದೇನು ಪಾಳಿ ಇರಲಿಲ್ಲ ರೀ ನಮಗೆ. ನೋಡ್ತಿರ್ಬೋದು ರೀ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಅನ್ನ ರೀ ಮೈಲಾಪುರ ಮಲ್ಲಯ್ಯ ಅಂತೂ. ದರ್ಶನಕ್ಕೇನು ಪಾಳಿ ಇರಲಿಲ್ಲ ರೀ, ಒಂದು ನಾಲ್ಕೈದಾರು ಜನನೇ ಇದ್ದರು ರೀ. ಹುಣ್ಣಿ ಬೇರೆ ಇತ್ತು ರೀ, ಅದ್ರೊಳಗೆ ನಾವು ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ವಲ್ಲ ರೀ, ಎಲ್ಲ ದರ್ಶನ ತೊಗೊಂಡಿರಿ ಮಂದಿ. ಹಾಗಾಗಿ ನಮಗೇನು ಅಷ್ಟು <laughs> ಬರ್ಬೇಕಂತಂದ್ರೆ ತಲೆ ಪೂರ್ತ ಬಡಿತದ ನೋಡ್ರಿ, ಅಷ್ಟು ಇದು ಅದ ರೀ ಅಲ್ಲಿ ಫುಲ್ ಕತ್ಲು ಕತ್ಲು ಅನ್ಸಕತ್ತದ ನೋಡ್ರಿ. ಈಗ ದರ್ಶನ ಮಾಡ್ಕೊಂಡು ಹೊರಗೆ ಹೊಂಟಿದೇವ್ರಿ. ಇಲ್ಲಿಂದ ಹೊರಗೆ ಬಂದ ಗಂಗೆ ಮಾಳಮ್ಮ ಅಂತೇಳಿ ಕರಿತಾರೆ ರೀ. ಈಗ ಗಂಗೆ ಮಾಳಮ್ಮನ ದರ್ಶನಕ್ಕೆ ಹೋಗ್ಬೇಕ್ರಿ. ಯಾಕಂದ್ರೆ ಮಲ್ಲಯ್ಯನ ದರ್ಶನ ಮಾಡಿದ್ಮೇಲೆ ಮಲ್ಲಯ್ಯನ ಪತ್ನಿಯರಾದಂಥ ಗಂಗೆ ಮಾಳಮ್ಮ ಅಂತ ಹೇಳಿ ರೀ. ಇಲ್ಲಿ ಹರ ರೀ ಗಂಗೆ ಮಾಳಮ್ಮ ಅಂಥೇಳಿ. ಅವ್ರು ಭೀ ಒಂದೇ ಕಲ್ಲಿನೊಳಗೆ ಹರ ರೀ ಅಲ್ಲಿ ತಳಗ. ಈಗ ಇಲ್ಲೂ ಪಾಳಿ ಇತ್ತು ರೀ, ಅದಕ್ಕೆ ಮತ್ತೆ ಇಲ್ಲಿ ಭೀ ಒಂದು ಸ್ವಲ್ಪ ಪಾಳಿ ನಿಂತೀವಿ ರೀ ದರ್ಶನಕ್ಕೆ ನಾವು. ವಿಡಿಯೋಸ ಎಲ್ಲೆಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತೊಗೊಳಕ್ಕಾಗ್ಯದ ಅಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೇನಿ ರೀ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ. ಅಂದ್ರೆ ಒಬ್ರು ಹೋಗಿ ಒಬ್ರು ಹೊರಗೆ ಬಂದ್ಮೇಲೆ ಹೋಲಕ್ಕೆ ಬರ್ತದೆ ರೀ, ಎಲ್ಲರೂ ಒಮ್ಮಲ್ಗೆ ಹೋಲಕ್ಕೆ ಬರಂಗಿಲ್ಲ ರೀ, ಭಾಳ ಹತ್ತಿ ಜಾಗ ರೀ. ಇಲ್ಲೇ ನೋಡ್ರಿ ಗಂಗಮಾಳಮ್ಮ ಅಂತೇಳಿ ಕರೀತಾರೆ ರೀ. ಇಲ್ಲಿ ಗಂಗಮಾಳಮ್ಮ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಅದ ರೀ ಗುಡಿ ಅಂತೂ. ಮೈಲಾಪುರ ಮಲ್ಯಾಗ ಹೋದ್ರಂತೂ ಮತ್ತೆ ಬರಕ್ಕೆ ಮನ್ಸಾಗಂಗಿಲ್ಲ, ಅಷ್ಟು ಮಸ್ತ್ನಾಗ ಅದ ರೀ. ಇಲ್ಲಿ ಅಂತಂದ್ರೆ ಪಾಪಡ್ ಅಂತಂದ್ರೆ ಭಾರಿ ಫೇಮಸ್ ನೋಡ್ರಿ. ಇಲ್ಲೇ ಕಾಣಿಸ್ತಿರ್ಬೋದು ರೀ, ಅಲ್ಲೆಲ್ಲ ಪಾಪಡ್ ಇಟ್ಕೊಂಡು ಕೂತಾರೆ ರೀ. ಮೈಲಾಪುರಕ್ಕೆ ಏನಾದರೆ ಹೋಗಿದ್ರಪ್ಪ ಅಂತಂದ್ರೆ ನೀವು ಒಂದು ಸರ್ತಿ ಅಲ್ಲಿ ಪಾಪಡ್ ತಿಂದು ಬರ್ರಿ, ಭಾಳ ಅಂದ್ರೆ ಭಾಳ ಫೇಮಸ್ ಅಂತಲೇ ಹೇಳ್ಬೋದು ರೀ. ಈಗ ಅಲ್ಲಿಂದ ನಾವು ಮತ್ತೆ ಇಲ್ಲೇ ಇನ್ನೊಂದು ದೇವ್ರು ಅದ ರೀ ಇಲ್ಲಿ ಮ್ಯಾಲೆ, ಆ ದೇವ್ರ ದರ್ಶನ ಮಾಡಕ್ಕೆ ಬಂದಿದ್ದೇವೆ ರೀ. ಅಂದ್ರೆ ಒಂದೊಂದು ತವಲಿ ವೀಡಿಯೋಸ್ ಅಲಾವ್ ಅದ ರೀ, ಒಂದೊಂದು ತವಲಿ ವೀಡಿಯೋಸ್ ಅಲಾವಿಲ್ಲ. ಹಾಗಾಗಿ ವೀಡಿಯೋಸ್ ಅಲಾವ್ ಇದ್ದಲ್ಲಿ ಅಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೇವೆ ರೀ ನಾವು. ಈಗ ಯಜಮಾನ್ರು ನಾವು ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಇಲ್ಲಿ ನೋಡ್ರಿ ವೀಡಿಯೋಸ್ ಮಾಡ್ಕೊಳಕತ್ತಿದ್ದೇವೆ ರೀ. ಇಲ್ಲೊಂದು ಸ್ವಲ್ಪ ದರ್ಶನ ಮಾಡಿ ಎಲ್ಲ ದೇವರು ಮ್ಯಾಲಿರೋದು ಬರೀ ಒಂದು ಕಲ್ಲು ರೀ, ಒಂದು ಕಲ್ಲಿನೊಳಗನ ಗುಡಿ ಅದ ರೀ ಇದು. ಅದ ನೋಡ್ಲಕ್ಕೆ ಒಂದು ಅದ್ಭುತ ಅಂತ ಹೇಳ್ಬೋದು ರೀ. ಯಾಕಂತಂದ್ರೆ ಒಂದೇ ಕಲ್ಲಿನೊಳಗೆ ಗುಡಿ ಇರ್ಬೇಕಂತಂದ್ರೆ ಸಾಮಾನ್ಯ ಅಂತೂ ಅಲ್ರಿ. ನೋಡ್ತಾ ಇರ್ಬೋದು ರೀ ನೀವು, ಭಾಳ ಅಂದ್ರೆ ಭಾಳ ಅದ್ಭುತವಾದ ಕ್ಷೇತ್ರ ಅಂತಂದ್ರೆ ಅದು ಮೈಲಾಪುರ ಅಂತಲೇ ಹೇಳ್ಬೋದು ರೀ. ಹಂಗೆ ಇಲ್ಲೇ ಪಲ್ಲಕ್ಕಿ ಅದ ನೋಡ್ರಿ. ಹಾಗಾಗಿ ಒಂದು ಸರ್ತಿಯರೇ ನೀವು ನೋಡ್ಲಾರ್ದವ್ರು ಇದ್ರಿ ಅಂತಂದ್ರೆ ಒಂದು ಸರ್ತಿ ಹೋಗಿ ನೋಡ್ಕೊಂಬರ್ರಿ ನೀವು, ಮತ್ತು ನೀವೇ ಹೇಳ್ತೀರಿ ಎಷ್ಟು ಮಸ್ತ್ ಆಗ್ಯದ ಅಂತೇಳಿ. ಅಷ್ಟು ಅದ್ಭುತವಾದ ಕ್ಷೇತ್ರ ಅಂತಂದ್ರೆ ಮೈಲಾಪುರ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೂಹ ಕಾರ್ ನಡ್ಸ ಗೌಡ್ರಿ ಅವ್ರು ಅವ್ರ ಮನ್ಯಾಗ ಹೊಂಟಾನ್ರಿ. ಅಲ್ಲಿಂದ ಈಗ ತೆಂಗಿನಕಾಯಿ ಹೊಡಿಬೇಕ್ರಿ, ನಾ ತೆಂಗು ಹೊಡೆದಿಲ್ಲ. ದರ್ಶನ ಅಂತ ಐತ್ರಿ. ದರ್ಶನ ಆದಮೇಲೆ ಯಾಕಂದ್ರೆ ಅದು ದೀಪಕ್ಕೆ ತುಪ್ಪ ಹಾಕೈತಲ್ರಿ, ತುಪ್ಪ ಹಾಕಿ ಮೊದಲು ಬಂದೇವ್ರಿ. ಬಂದೀಗ ತೆಂಗು ಹೊಡ್ಸಕತ್ತೀವಿ ರೀ. ಇಲ್ಲೇ ನೋಡ್ರಿ ಯಜಮಾನ್ರು ಕಾಯಿ ಹೊಡ್ಸಕತ್ತಾರ. ಹೋಕಮ್ಮ ಇಲ್ಲಿ ನೋಡ್ರಿ ಕಾಯಿ ಹೊಡ್ಲಿಕತ್ತಾರ ರೀ. ಹುಡುಗನೇ ಹನ ರೀ. ಭಾಳಷ್ಟೇನು ಗರ್ದಿ ಇರ್ಲಿಲ್ಲ ರೀ ನಮ್ಗೆ ಹೋಗ್ಬೇಕಾದ್ರೆ ದರ್ಶನಕ್ಕೆ. ಇಲ್ಲಿಕಂತಂದ್ರೆ ಒಂದೊಂದು ಸರ್ತಿ ಹೋದ್ರೆ ಭಾಳಷ್ಟು ಗದ್ದಲ ಇರ್ತದೆ ರೀ. ಈ ಸರ್ತಿ ಅಂತೂ ಗದ್ದಲ ಏನಿರಲಿಲ್ಲ ನಮ್ಗೆ. ಹಾಗಾಗಿ ದರ್ಶನ ಅಂತೂ ಭಾಳ ಮಸ್ತ್ನಾಗ ಐತ್ರಿ. ಭಾಳ ಒಂದೊಂದು ಸರ್ತಿ ಹೋದಾಗ ನಾವು ದರ್ಶನಕ್ಕೆ ನಿಂದ್ರದ್ನೂ ಆಗಿಲ್ಲ ರೀ ನಮಗೆ, ಹಾಗೆ ಬಂದೀವಿ ರೀ. ಈಗ ನಾವು 8 ವರ್ಷದ ಹಿಂದೆ ಹೋಗಿದ್ದೇವೆ ರೀ. ಹೋದಾಗ ನಾವು ದರ್ಶನ ತೊಗೊಳೋದಾಗಿಲ್ಲ ರೀ. ಹೊರಗಿಂದನ ಕಾಯಿ ಹೊಡ್ದು ಹೊರಗಿಂದನ ಬಂದೀವಿ ರೀ. ಯಾಕಂದ್ರೆ ಅಷ್ಟೊಂದು ಪಾಳಿ ರೀ, ನಮ್ಗೆ ಅಷ್ಟೊಂದು ತನಕ ಟೈಮ್ ಬೇರೆ ಇರ್ತಿರ್ಲಿಲ್ಲ ರೀ, ಹಾಗೆ ಬಂದುಬಿಡ್ತಿದ್ದೇವೆ ರೀ. ಹಾಗಾಗಿ ಈ ಸರ್ತಿ ಅಂತೂ ಮಸ್ತ್ನಾಗ ಐತ್ರಿ ದರ್ಶನ ಬಂದಿದ್ದು ಕವಿ. ಈಗ ಇಲ್ಲಿ ಕಾಯೋದೆಲ್ಲ ಒಡೆದೈತ್ರಿ. ಈಗ ಪಾಪಡ್ ತೊಗೊಂಟಾರ ನೋಡ್ರಿ ಯಜಮಾನ್ರು. ಯಾಕೆಂದ್ರೆ ಪಾಪಡ್ ಅಂದ್ರೆ ನನಗಂತೂ ಇಲ್ಲಿ ಪಾಪಡ್ಗಳು ಭಾಳ ಇಷ್ಟ ರೀ. ಹಾಗಾಗಿ ಪಾಪಡ್ ತೊಗೋರಿ ಅಂತನ್ನ ಪಾಪಡ್ ತೊಗೊಂಡ್ರಿ. ಈಗ ದಾಸೋಹ ಕೊಲ್ಲಿರಿದ ಇಲ್ಲೆಲ್ಲ ದಾಸೋಹ ಅದ ರೀ. ಅದಕ್ಕೆ ದಾಸೋಹಕ್ಕೆ ದಾಸೋಹ ಮುಗಿಸ್ಕೊಂಡು ಹೋದ್ರೆ ಆಯ್ತು ಪ್ರಸಾದ ತೊಗೊಂಡು ಅಂಥೇಳಿ ಇಲ್ಲೇ ನಿಂತಿದ್ದೇವೆ ರೀ. ಯಜಮಾನ್ರು ಪ್ರಸಾದ ತರಕ ಲೈನಿಗೆ ನಿಂತಾರ್ರಿ. ನಾನು ಸಮ್ಮು ಸಮೃದ್ಧಿ ತೊಗೊಂಡ ಇಲ್ಲೇ ಕೂತೀನಿ ರೀ. ಯಜಮಾನ್ರು ಹೋಗ್ಯಾರ ಪ್ರಸಾದ ತರ್ಲಾಕ, ಹಾಗಾಗಿ ನಾನು ಇಲ್ಲೇ ಕೂತೀನಿ ರೀ. ದೇವ್ರ ಪ್ರಸಾದ ತೊಗೋಬೇಕ್ರಿ ಈಗ ಒಂದು ಸ್ವಲ್ಪ ದೇವ್ರ ಪ್ರಸಾದ ತೊಗೊಂಡ ಮತ್ತು ಏನೋ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ನೋಡೋದ ರೀ. ಒಂದು ಸ್ವಲ್ಪ ದೇವ್ರ ಗುಡಿಯಾಗ ಭೀ ಶಾಪಿಂಗ್ ಮಾಡೋದ ರೀ. ಅದೆಲ್ಲ ಆಮೇಲೆ ಮಾಡ್ತೇವೆ ರೀ. ಮೊದಲು ಪ್ರಸಾದ ತೊಗೋತೇವೆ ರೀ. ಈಗ ಚಲೋ ಆಗೈತ್ರಿ ಪ್ರಸಾದ. ಇಷ್ಟೊತ್ತಕ ಬಂದಿತ್ತು ರೀ. ಈಗ ಚಾಲೂ ಮಾಡ್ಯಾರ ರೀ ಮಧ್ಯಾಹ್ನದಿಂದ. ಮಸ್ತ್ ಅಂದ್ರೆ ಮಸ್ತ್ ರೀ ಪ್ರಸಾದ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಸೂಪರಾಗಿ ಬರ್ತದೆ ಇಲ್ಲಿ ಪ್ರಸಾದ. ಹಾಗೆ ಅದ್ರ ಜೊತೆ ಪಾಪಡ್ ರೀ, ಬೇಕಂದ್ರೆ ಪಾಪಡ್ ತೊಗೊಳೋದೇ ತೊಗೊಳೋದ್ರಿ. ಅಲ್ಲಿ ಪಾಪಡ್ ಅಂತೂ ಭಾರಿ ಫೇಮಸ್ ಅಂತಲೇ ಹೇಳ್ಬೋದು ರೀ. ಹಾಗಾಗಿ ಯಜಮಾನ್ರು ಪ್ರಸಾದ ಹಾಕೊಂಬಂದ್ರು ರೀ. ನಮ್ಮ ಸಮ್ಮು ಅಂತೂ ಪಾಪಡ ಬೇಡದ್ರಿ. ಮತ್ತೊಂದು ಸರ್ತಿ ಪಾಪಡ್ ತೊಗೊಂಡೇವ್ರಿ. 2 ಸರ್ತಿ ಪಾಪಡ್ ತೊಗೊಂಡೇವ್ರಿ. ತೊಗೊಂಡ ಈಗ ಏನಂತಾರೆ ಸಜ್ಜಕ ಮಾಡಿದ್ರಿ ಅನ್ನ ಸಾಂಬಾರು ಮಾಡಿದ್ರಿ, ಮಸ್ತ್ ಆಗ್ಯದ್ರಿ.
ನೋಡ್ರಿ ಯಜಮಾನ್ರು ಪ್ರಸಾದ ಹಾಕ್ಸ್ಕೊಂಬಂದ್ ಕೊಟ್ಟಾರ್ರಿ. ಈಗ ಪ್ರಸಾದ ತೊಗೊಳತ್ತಿದೇವ್ರಿ. ಸಜ್ಜಕ ಅನ್ನ ಸಾಂಬಾರ ಎಲ್ಲ ಪ್ರಸಾದ ತೊಗೊಳತ್ತೀವಿ ನೋಡ್ರಿ. ನಮ್ಮ ಸಜ್ಜಕ ಅನ್ನ ಸಾಂಬಾರ್ ನೋಡ್ರಿ.
ಈಗ ನೋಡ್ರಿ ಪ್ರಸಾದ ಅದೆಲ್ಲ ತೊಗೊಂಡೆ ಇಲ್ಲೇ ಹೊರಗೆ ಹೊಂಟಿದೇವ್ರಿ. ಇಲ್ಲೊಂದು ಸ್ವಲ್ಪ ವಿಡಿಯೋಸ್ ಕ್ಲಿಪ್ಪಿಂಗ್ ತೊಗೊಂಡ್ರಾಯ್ತು ಎಲ್ಲ ಫ್ಯಾಮ್ಲಿದು ಅಂಥೇಳಿ ಎಲ್ಲರೂ ಒಂದು ಸ್ವಲ್ಪ ವಿಡಿಯೋಸ್ ತೊಗೊಳಕತ್ತಿದ್ದೇವೆ ರೀ. ಆದ್ರೆ ಅದು ಇದು ಅಂತಂದಿರ್ಲಿಲ್ಲ ರೀ, ಸೆಲ್ಫಿ ಸ್ಟಿಕ್ ಅದು ಅಂತಂದ್ರೆ ವಿಡಿಯೋಸ್ ಚಲೋ ಬರ್ತೈತೆ ರೀ. ಹಾಗಾಗಿ ಒಂದು ಸ್ವಲ್ಪ ವಿಡಿಯೋಸ್ ಮಾಡ್ಲಕ್ಕೆ ಕಷ್ಟ ಆಗತ್ತೆ ರೀ. ನಮ್ಮ ಸಮ್ಮು ತಡಕಾಗಿ ಬಿಡ್ತಾನೆ ರೀ. ಹಾಗಾಗಿ ನಾವು ಎತ್ತರಕ್ಕಾಗಿ ಬಿಡ್ತೇವಲ್ಲ ರೀ, ವಿಡಿಯೋಸ್ ಆದ್ಮ್ಯಾಗ ಬರಲ್ಲ ರೀ ನಮ್ಮ ಸಮ್ಮು ಬರಬ್ರಿ. ಹಾಗಾಗಿ ಸ್ವಲ್ಪ ಹೊಂಟಾನ ರೀ. ಇಲ್ಲಿಂದ ಮತ್ತು ಅಲ್ಲೇ ಬಾಜು ಒಂದು ಹುಡುಗಿದ್ದನ್ ರೀ, ಅದು ಒಂದು ವಿಡಿಯೋಸ್ ಬರಲಿ ಅಂಥೇಳಿ ಆ ಬಾಜು ಹುಡುಗನ ಕೈಯಾಗ ಫೋನ್ ಕೊಟ್ಟೇವ್ರಿ. ಕೊಡೋಣ ಒಂದು ಸ್ವಲ್ಪ ವಿಡಿಯೋಸ್ ಮಾಡ್ದನ್ರಿ. ಇದು ಚಂದ ಬಂದದ ನೋಡ್ರಿ ವಿಡಿಯೋ ಕ್ಲಿಪ್ಪಿಂಗ್. ಇದೊಂದು ಸ್ವಲ್ಪ ಫೋಟೋ ಒಂದು ಫೋಟೋ ತೆಗೆಸಿ ಇಟ್ಕೋಬೇಕಲ್ಲ ತಿನ್ರಿ, ಮಸ್ತ್ ಅನ್ಸಕತ್ತ ನನಗಂತ. ಯಾಕಂದ್ರೆ ಎಲ್ಲ ಫ್ಯಾಮ್ಲಿ ಅಂದರೆ ಎರಡು ಮಕ್ಳು ತೊಗೊಂಡು ನಾವು ಫೋಟೋ ತಗೊಂಡಲ್ರಿ, ಚಂದ ಅನ್ಸಕತ್ತ. ಒಂದು ಫೋಟೋಸ್ ಮಾಡಿಸಿ ಇಡ್ಬೇಕ್ರಿ ಇದು. ನಮ್ಮ ಸಮೂಹ ಅಂತೂ ನೋಡ್ರಿ ಈಗ ಗಾಡಿ ತೊಗೊಳೋದು ಆಸೆ ರೀ ಅವ್ನಿಗೆ, ಏನಾರು ಗಾಡಿಗಳು ತೊಗೋಬೇಕಂತ ಹೇಳ್ಕೇಸಿಂದ್ರ ಮೊದಲೆಲ್ಲ ದೇವ್ರ ದರ್ಶನ ಮುಗಿಲಿ ಆಮೇಲೆ ತೊಗೊಳಂಪ ಅಂತನ್ನ ಸುಮ್ಮನೆ ಕುಂತಾನ್ರಿ ಅವನು. ಇದು ಅಂತಂದ್ರೆ ಡಾರ್ ಬಾಗಿಲು ಅಂತೇಳಿ ಕರಿತಾರಲ್ರಿ, ಅದು ಬಾಗಿಲು ನೋಡ್ರಿ. ಇದು ಮಸ್ತ್ ನೋಡ್ರಿ ಗುಡಿ ಅಂತೂ ನೋಡಂಗೆ ಇಲ್ರಿ. ನೀವು ಒಂದು ಸರ್ತಿ ಬಂದು ಹೋದ್ರಿ ಅಂತಂದ್ರೆ ಮತ್ತೆ ಮತ್ತೆ ಬರ್ತೀರಿ, ಅಷ್ಟು ಚಲೋ ಅದ ರೀ ಇದು ಗುಡಿ. ಏಳು ಕೋಟಿ ಮೈಲಾರಲಿಂಗನ ಗುಡಿ ನೋಡ್ರಿ ಇದು. ಹ್ಞೂ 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 ಇಲ್ಲಿ ಹೋಗಿದ್ದಿಲ್ಲ ಅಮ್ಮ ನಿನ್ನೆ? ಹ್ಞೂ ಹೆಂಗದ ಗುಡಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮೈಲಾಪುರ ಮಲಯನ ಗುಡ್ಡ ನೋಡ್ರಿ ಇದು.
ಸಮೃದ್ಧಿ ಎಲ್ಲಿ ಬಂದ್ರಿ?
ಯಾದಗಿರಿ ಮಲಯ ಅಂತಾರ, ಮೈಲಾಪುರ ಗುಡ್ಡದ ಮಲಯ ಅಂತಾರ.
ಮ್ಯಾಲ್ ಮ್ಯಾಲ್ ಬಂದ್ರಿ. ಎಲ್ಲಿ ಬಂದ್ರಿ ಅಮ್ಮ?
ಅವವ ಇಳಿ ಪಾನಿ. ಈಗ ಇಳ್ಯಾಗ ಏನೂ ಆಗಲ್ಲ, ಬರಾಗ ನೋಡ್ ಹೈರಾಣ್. ನೋಡ್ರಿ ಎಷ್ಟು ಮ್ಯಾಗ ಅದಾರ ನಮ್ಮ ಮೈಲಾಪುರ ಗುಡ್ಡ.